Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಕೂಡ ಹೊಸ ವರ್ಷದಲ್ಲಿ ಸುಖ, ಸಂತೋಷ, ಸಮೃದ್ಧಿ, ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲ ನಿರ್ವಿಘ್ನವಾಗಿ ನೆರವೇರಲಿ ಅಂತ ನಾನು ಕೂಡ ತಾಯಿಯಲ್ಲಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ಹೊಸ ವರ್ಷಕ್ಕೆ ಕಾಲಿಟ್ಟಾಗ ನಮಗೆ ಎಲ್ಲ ಕೂಡ ಒಳ್ಳೆಯದಾಗಬೇಕು. ಈ ವರ್ಷದಲ್ಲಿ ನಾವು ಸಂಕಲ್ಪ ಮಾಡಿಕೊಂಡು ವರ್ಷ ಮುಗಿಯುವಷ್ಟರಲ್ಲಿ ನಾವು ಅಂದ್ಕೊಂಡ ಕೆಲಸಗಳೆಲ್ಲ ಮಾಡ್ಕೊಳ್ಬೇಕು ಅಂತ ಸಾಕಷ್ಟು ಜನ ಸಂಕಲ್ಪ ಮಾಡ್ಕೊಳ್ತಾರೆ. ಅದು ನಿಜ ಕೂಡ ಮಾಡ್ಕೊಳ್ಬೇಕು. ಆಗ ನಾವು ಹಿಂದಿನ ವರ್ಷದಲ್ಲಿ ಏನು ಮಾಡಿದ್ದೀವಿ, ಹಾಗೆ ಈ ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಏನೆಲ್ಲ ಕಷ್ಟಗಳು ಪಟ್ಟಿದ್ದೀವಿ ಹಾಗೂ ನಷ್ಟ ಅನುಭವಿಸಿದ್ದೀವಿ, ಅದು ಮತ್ತೆ ರಿಪೀಟ್ ಆಗಬಾರ್ದು ಅನ್ನೋದಕ್ಕೆ ಈ ವರ್ಷದಲ್ಲಿ ನೀವು ಒಂದು ಪ್ಲ್ಯಾನನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಅಷ್ಟೇ ಸ್ನೇಹಿತರೆ, ಅವ್ರದ್ದೇ ಆದಂಥ ಒಂದು ಆದಾಯ ಇರುತ್ತಲ್ವ, ಅದರ ಮೇಲೆ ನಿಮ್ಮ ಲೆಕ್ಕಾಚಾರಗಳು, ನೀವು ಏನು ಅಚೀವ್ ಮಾಡಬೇಕು ಅದನ್ನೆಲ್ಲ ಒಂದು ಸಂಕಲ್ಪದ ಮುಖಾಂತರ ಇವತ್ತು ಮೊದಲನೇ ದಿನ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದನ್ನೆಲ್ಲ ನಾವು ಸಾಧನೆ ಮಾಡೋದಕ್ಕೆ ನಮಗೆ ಒಂದು ಆತ್ಮಸ್ಥೈರ್ಯ ಎಲ್ಲವನ್ನು ಕೊಟ್ಟು ಕಾಪಾಡು ತಾಯಿ ಅಂತ ಕೇಳಿಕೊಂಡು ದಿನವನ್ನು ಪ್ರಾರಂಭ ಮಾಡಿ ಎಲ್ರಿಗೂ ಒಳ್ಳೆಯದಾಗುತ್ತೆ. ಈ ದಿನ ನಾನು ಒಂದು ವಿಶೇಷವಾದ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಏಕೆಂದರೆ ವರ್ಷದ ಮೊದಲನೇ ದಿನ ಅಂತಂದರೆ ನಮಗೂ ಕೂಡ ಏನೋ ಒಂದು ಈ ವರ್ಷ ಪೂರ್ತಿ ಎಲ್ಲವೂ ಒಳ್ಳೆಯದಾಗಲಿ ಅಂತಂದ್ಬಿಟ್ಟು ಪ್ರಾರಂಭ ಮಾಡುವಂಥ ದಿನ ಆಗಿರೋದ್ರಿಂದ ಎಲ್ರಿಗೂ ಕೂಡ ಒಂದು ಖುಷಿ ಇರುತ್ತೆ. ನೀವು ಯಾವ ರೀತಿ ಸೆಲೆಬ್ರೇಷನ್ ಮಾಡ್ಕೊಳ್ತೀರೋ ಅದು ನಿಮ್ಮ ಮನಸ್ಸಿನ ಇಷ್ಟಕ್ಕೆ ಬಿಟ್ಟಿದ್ದು. ಆದರೆ ಕೆಲವೊಂದು ಪರಿಹಾರಗಳನ್ನು ಈ ದಿನ ತಪ್ಪದೇ ಮಾಡ್ಕೊಳ್ಳಿ ಸ್ನೇಹಿತರೆ. ಮನೆಯಲ್ಲಿ ಯಾವಾಗಲೂ ಅಷ್ಟೇ, ನಾವು ಲಕ್ಷ ದುಡಿದ್ರು ಕೋಟಿ ದುಡಿದ್ರೂ ನಾವು ತಿನ್ನೋದು ಅನ್ನನೇ. ಆದರೆ ನಾವು ಆ ಅನ್ನಕ್ಕೇ ಪರದಾಡ್ತಾ ಇರುವಂಥ ಸಂದರ್ಭಗಳು ಕೂಡ ಎಷ್ಟೋ ಸಮಯ ಬಂದು ಹೋಗಿರುತ್ತೆ. ಎಷ್ಟೋ ಜನಕ್ಕೆ ಒಂದು ಹೊತ್ತಿನ ಊಟಕ್ಕೂ ಕೂಡ ಇರೋದಿಲ್ಲ, ಅಷ್ಟು ಕಷ್ಟಪಡ್ತಾ ಇರ್ತಾರೆ. ನಾವು ನೋಡ್ತಾನೆ ಇರ್ತೀವಿ. ಆ ಥರ ಎಲ್ರಿಗೂ ಕೂಡ ಒಂದಲ್ಲ ಒಂದು ಹೊತ್ತು ಊಟ ಮಾಡಿದ್ರೆ ಎಷ್ಟು ನಿರಾಳವಾಗಿ ಇರ್ತೀವಿ. ನಾವು ದುಡಿಯೋದೆಲ್ಲನೂ ಇದೇ ವಿಚಾರಕ್ಕೆ ಅಂತ ಅಂದ್ಕೊಳ್ತೀವಿ. ನೋಡಿ, ನಾವು ಎಷ್ಟೇ ದುಡಿದ್ರೂ ಯಾವುದ್ರಲ್ಲಿ ನಮ್ಗೆ ನೆಮ್ಮದಿ ಸಿಗುತ್ತೋ ಬಿಡುತ್ತೋ, ಆದರೆ ನಾವು ಹೊಟ್ಟೆ ತುಂಬ ಊಟ ಮಾಡಿದಾಗ ಸಿಗುವಂಥ ನೆಮ್ಮದಿ, ಆನಂದ ಮತ್ತೊಂದರಲ್ಲಿ ಸಿಗೋದಿಲ್ಲ. ಅದಕ್ಕೋಸ್ಕರ ಮನೆಯಲ್ಲಿ ಯಾವಾಗಲೂ ಸ್ಥಿರವಾಗಿ ನಮಗೆ ಅನ್ನಪೂರ್ಣೇಶ್ವರಿ ನಿಲ್ ನಿಲ್ಲಬೇಕು ಅನ್ನೋದಕ್ಕೆ ಹಾಗೂ ಈ ಸಂಪತ್ತಿಗೆ ಅಧಿದೇವತೆ ಲಕ್ಷ್ಮೀ ದೇವಿ ಸ್ನೇಹಿತರೆ. ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಲಕ್ಷ್ಮೀ ದೇವಿ, ಅನ್ನಪೂರ್ಣೇಶ್ವರಿ ಇಬ್ಬರೂ ಕೂಡ ಸದಾಕಾಲ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅನ್ನೋದಕ್ಕೆ ಈ ಪರಿಹಾರವನ್ನು ಮೊದಲನೇ ದಿನ ಮಾಡಿಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಏಕೆಂದರೆ ನಾವು ಏನೇ ಮಾಡ್ತಾಯಿದ್ರೂ ಕೂಡ ಒಂದೊಂದು ಸಂದರ್ಭದಲ್ಲಿ ನಮಗೆ ಕೈ ಮೀರಿ ಕೆಲಸಗಳು ನಡೆದೋಗುತ್ತೆ, ಆಗ ತುಂಬಾ ಕಷ್ಟಪಡ್ತೀವಿ. ನಮ್ಮ ಮನೆಗೆ ಯಾವಾಗಲೂ ಅಷ್ಟೇ ಅಕ್ಕಪಕ್ಕದವರಾಗಿರಬಹುದು, ಸಂಬಂಧಿಕರಾಗಿರಬಹುದು, ಏನೋ ಒಂದು ಕಣ್ಣು ದೃಷ್ಟಿ ಹಾಕಿದಾಗ ಅದೆಲ್ಲನೂ ತಲೆ ಕೆಳಗಾಗ್ಬಿಡುತ್ತೆ. ಒಂದು ನಿಂಬೆ ಹಣ್ಣನ್ನು ತಗೊಂಡು ತಗೊಂಡು ನೀವು ನಾಲ್ಕು ಮೊಗ್ಗಿರುವಂಥ ಲವಂಗಗಳನ್ನು ತಗೊಂಡು ನಾಲ್ಕು ಕಡೆ ಅದಕ್ಕೆ ಚುಚ್ಚಿಬಿಡಿ. ಅಂದರೆ ನಿಂಬೆ ಹಣ್ಣಿಗೆ ಚುಚ್ಚಿಬಿಟ್ಟು ಮನೆಯ ಹೊರಗೆ ಬಂದು ನಿಮ್ಮ ಮನೆಗೆ ನೀವು ಈ ದೃಷ್ಟಿಯನ್ನು ಮೂರು ಸರಿ ತೆಗೆದುಬಿಟ್ಟು ಅದನ್ನು ತಗೊಂಡೋಗಿ ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕೋದ್ರಿಂದ, ಯಾಕಂದರೆ ನಿಂಬೆ ಹಣ್ಣಿಗೆ ಏನೇ ಒಂದು ದೃಷ್ಟಿ ಇದ್ದರೂ ಕೂಡ ತೆಗೆದುಕೊಳ್ಳುವಷ್ಟು ಶಕ್ತಿ ನಿಂಬೆ ಹಣ್ಣಿಗೆ ಇದೆ. ಈ ಏಲಕ್ಕಿ ಬಂದು ನಮ್ಮ ಮನೆಯಲ್ಲಿರುವ ದುಡ್ಡಿನ ಏನು ಕೊರತೆ ಇರುತ್ತೆ ನೋಡಿ, ಹಣದ ಅವಶ್ಯಕತೆ ಅಂತ ಹೇಳ್ತೀವಿ, ಅದನ್ನೆಲ್ಲನೂ ನೀಗಿಸುವಂಥ ಶಕ್ತಿ ಅದಕ್ಕಿರೋದ್ರಿಂದ ಈ ಎರಡೂ ವಸ್ತುಗಳನ್ನು ಬಳಸ್ಕೊಂಡು ಈ ದಿನ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಚೆನ್ನಾಗಿ ನಿಮಗೆ ಒಳ್ಳೆಯ ರಿಸಲ್ಟು ಕೊಡುತ್ತೆ. ಹಾಗೂ ಇವತ್ತು ನಿಮ್ಮ ಮನೆಯಲ್ಲಿ ಅಂದರೆ ಅಕ್ಕಿ ಡಬ್ಬ ನಾವು ಹೆಂಗಂದರೆ ಹಂಗೆ ಬಳಸ್ಕೊಳ್ಳೋದಿಲ್ಲ. ಸುಮಾರು ಜನ ವಾರಕ್ಕೊಂದು ಸಾರಿ, ಹದಿನೈದು ದಿನಕ್ಕೊಂದು ಸಾರಿ ಅಥವಾ ತಿಂಗಳಿಗೊಂದು ಸಾರಿ ಆಗುವಷ್ಟು ಅಕ್ಕಿಯನ್ನು ತಂದಿಟ್ಕೊಳ್ತೀರಾ. ತಂದಿಟ್ಕೊಂಡು ಏನು ಮಾಡ್ತೀರಾ, ಒಂದು ಬಾಕ್ಸಲ್ಲಿ ನಾವು ಹಾಕಿಡ್ತೀವಿ ಅಲ್ವಾ ಎಲ್ಲರೂ ಕೂಡ, ಅದು ಶುದ್ಧವಾಗಿರುವಂಥ ಜಾಗದಲ್ಲಿ ನೈಋತ್ಯ ಮೂಲೆಯಲ್ಲಿ ಅಕ್ಕಿಯನ್ನು ಇಟ್ಟರೆ ನಮ್ಮ ಮನೆಯಲ್ಲಿ ನೋಡಿ ಯಾವುದಕ್ಕೂ ಕೊರತೆ ಅನ್ನೋದು ಇರೋದಿಲ್ಲ. ಅನ್ನಪೂರ್ಣೇಶ್ವರಿ ಸದಾ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದನ್ನು ನೀವು ಮಾಡ್ಕೊಳ್ಳಿ. ಹಾಗೆ ಈ ಯೆಲ್ಲೋ ಕಲರು ಸ್ವಲ್ಪ ಬಟ್ಟೆಯನ್ನು, ಒಂದು ಕ್ಲಾತನ್ನು ತಗೊಂಡು ನೀವು ಹನ್ನೊಂದು ರೂಪಾಯಿ ಹಾಗೂ ಮೂರು ಲವಂಗ, ಅಡಿಕೆ ಇದ್ದರೆ ಬಟ್ಲಡಿಕೆ ಮೂರು ಹಾಕ್ಕೊಳ್ಳಿ. ಹಾಗೆ ನಿಮ್ಮ ಮನೆಯಲ್ಲಿ ಎಷ್ಟು ಸದಸ್ಯರು ಇರ್ತೀರೋ ಅಷ್ಟು ನೀವು ತುಳಸಿ ಎಲೆಗಳನ್ನು, ಅಂದರೆ ಪೂಜೆಗೆ ಬಳಸಬಾರ್ದು ಆ ಥರ ಇರುವಂಥ ಒಂದು ಮನೆಯಲ್ಲಿ ನೀವು ಆ ಎಲೆಗಳನ್ನು ತಗೊಂಡು ಎಷ್ಟು ಜನ ಇರ್ತೀರೋ ಅಷ್ಟು ಎಲೆಗಳನ್ನು ಅದರಲ್ಲಿ ಹಾಕಬೇಕು. ಒಣಮೆಣಸು ಅನ್ನೋದು ಮೂರು, ಅಂದರೆ ನಾವು ಒಣಮೆಣ್ಸಿನ್ಕಾಯಿ ಅಂತ ಏನು ಹೇಳ್ತೀವಿ ಅದನ್ನು ಮೂರು ಹಾಕ್ಬಿಟ್ಟು ಗಂಟು ಕಟ್ಟಬೇಕು. ಗಂಟು ಕಟ್ಬಿಟ್ಟಿದ್ದೆ ನೀವು ಅಕ್ಕಿ ಡಬ್ಬದಲ್ಲಿ ಯಾವಾಗಲೂ ಅಷ್ಟೇ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಅಕ್ಕಿ ಪೂರ್ತಿ ಖಾಲಿ ಆಗೋ ರೀತಿಯಲ್ಲಿ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ಅಕ್ಕಿಯನ್ನು ನೀವು ತುಂಬಿಸಿರ್ತೀರಲ್ವ, ಅದನ್ನು ತೆಗೆದುಬಿಟ್ಟಿದ್ದೆ ಈ ಗಂಟನ್ನು ಅದ್ರ ಒಳಗಡೆ ಇಡಿ. ಇಟ್ಟಾಗ ನಿಮ್ಮ ಮನೆಯಲ್ಲಿ ಸದಾ ಕಾಲ ಅನ್ನಪೂರ್ಣೇಶ್ವರಿ ನೆಲೆಸ್ತಾಳೆ ಸ್ನೇಹಿತರೆ. ಹಾಗೂ ಐಶ್ವರ್ಯಕ್ಕೆ ಕಡಿಮೆ ಅನ್ನೋದು ಇರೋದಿಲ್ಲ. ನಮ್ಮ ಮನೆಗೆ ಲಕ್ಷ್ಮೀ ದೇವಿ ಕೂಡ ಬಂದು ಸ್ಥಿರವಾಗಿ ನಿಂತ್ಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ಆ ತಾಯಿ ನೀಗಿಸ್ತಾಳೆ. ಯಾಕಂದರೆ ಅಷ್ಟು ಶಕ್ತಿಶಾಲಿಯಾದಂಥ ಈ ಒಂದು ಪರಿಹಾರ. ಹಾಗೆ ಮತ್ತೊಂದು, ನೀವು ಪ್ರತಿನಿತ್ಯ ಅನ್ನ ಮಾಡುವಾಗ ಯಾವುದಾದ್ರೂ ಒಂದು ಸಮಯ ನೀವು ನಿಗದಿ ಮಾಡಿಕೊಂಡು ಒಂದೊಂದು ಹಿಡಿ ಅಕ್ಕಿಯನ್ನು ನೀವು ಒಂದು ಬೊಗಸೆ ಆದರೂ ಹಾಕ್ಬೋದು, ಒಂದು ಇಡೀ ಅಕ್ಕಿ ಆದರೂ ನೀವು ನಿಮ್ಮ ಶಕ್ತಿಯ ಅನುಸಾರ ನೋಡಿಕೊಂಡು ನಿಮ್ಮ ಮನೆಯ ಸ್ಥಿತಿಗತಿಗಳನ್ನು ನೋಡ್ಕೊಳ್ತಾ ನೀವು ಅದನ್ನು ಎತ್ತಿ ಪ್ರತಿನಿತ್ಯ ಒಂದು ಸಪ್ರೇಟಾಗಿ ಎತ್ತಿ ಇಡುವಂಥ ಕೆಲಸವನ್ನು ಮಾಡ್ಕೊಳ್ಳಿ. ತಿಂಗಳ ಕೊನೆಯಲ್ಲಿ ಅದನ್ನು ಯಾರಿಗೆ ಅವಶ್ಯಕತೆ ಇರುತ್ತೆ ನೋಡಿ ಅವ್ರಿಗೆ ಕೊಡ್ತಾ ಬಂದರೆ ಪ್ರತಿನಿತ್ಯ ನೀವು ಅನ್ನದಾನ ಮಾಡಿದಷ್ಟು ಶ್ರೇಷ್ಠ ಫಲ ನಿಮ್ಮದಾಗುತ್ತೆ. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಸದಾಕಾಲ ನೆಲೆಸುವಂಥದ್ದು ಆಗುತ್ತೆ. ಹೊಸ ವರ್ಷಕ್ಕೆ ನೀವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ವರ್ಷ ಪೂರ್ತಿ ನಮಗೆ ಈ ಇದರಲ್ಲೆಲ್ಲನೂ ಏನು ಸುಮಾರು ಜನ ಆಗ ತಂದು ಆಗ ಮಾಡಿಕೊಂಡು ತಿನ್ನುವಂಥ ಒಂದು ಸಂದರ್ಭಗಳು ಕೂಡ ಬಂದುಬಿಡುತ್ತೆ. ಆ ಥರ ಬರದೆ ನಮ್ಮ ಮನೆಯಲ್ಲಿ ಸದಾಕಾಲ ಎಲ್ಲ ದಿನಸಿಗಳು ಕೂಡ ಇರಬೇಕು. ಎಷ್ಟು ಜನ ಬಂದರೂ ಕೂಡ ನಾವು ಮಾಡಿ ಬಡಿಸಿ ಅವ್ರನ್ನ ತೃಪ್ತಿಪಡಿಸಿ ಕಳಿಸುವಂಥ ಒಂದು ದಿನಗಳು ಕೂಡ ಇರಬೇಕು. ಅವ್ರ ಮನೆಗೆ ಹೋದರೆ ಅನ್ನಪೂರ್ಣೇಶ್ವರಿ ಅವರು ಅಂತಂದ್ಬಿಟ್ಟು ಹೇಳ್ತಾರೆ ಸ್ನೇಹಿತರೆ. ಎಷ್ಟೋ ಜನರ ಮನೆಗೆ ಹೋದಾಗ ಆ ಥರ ನಾವು ಇರುವಂಥ ಸಂದರ್ಭಗಳು ಇಂದಿನ ಕಾಲದಲ್ಲಿ ಇತ್ತು ಸ್ನೇಹಿತರೆ. ಈಗಲೂ ಕೂಡ ಎಷ್ಟೋ ಇದೆ. ಅದನ್ನೆಲ್ಲ ನಾವು ಈ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಸದಾ ನೆಲೆಸುವಂಥದ್ದಾಗುತ್ತೆ. ಇಷ್ಟೇ ಸುಲಭ ಮಾಡ್ಕೊಂಡು ನೋಡಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.